ಪ್ರಪಂಚದಲ್ಲೇ ಪತಿ ಪತ್ನಿ ಸಂಬಂಧ ಎಲ್ಲಕ್ಕಿಂತ ದೊಡ್ಡ ಸಂಬಂಧ ಅಂತ ಹೇಳ್ತಾರೆ, ಅದು ನಿಜನೇ. ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಪ್ರತಿದಿನವೂ ವಿಚ್ಛೇದನದ ಸುದ್ದಿಯನ್ನ ಕೇಳುತ್ತಿರಬಹುದು. ಹೌದು, ಸಣ್ಣ ಪುಟ್ಟ ಕಾರಣಗಳಿಂದಲೇ ಸಂಬಂಧಗಳು ಮುರಿಯುತ್ತಿರುವುದು ನೋವು ತಂದಿದೆ. ಕೆಲವರು ಅಹಂನಿಂದಾಗಿ ದೂರವಾಗುತ್ತಾರೆ, ಕೆಲವರು ಸಂವಹನದ ಕೊರತೆಯಿಂದಾಗಿ ಸಮಸ್ಯೆಗಳನ್ನ ದೊಡ್ಡದಾಗಿಸಿಕೊಳ್ತಾರೆ. ಇಂದಿನ ತ್ವರಿತ ಜೀವನ ಶೈಲಿಯಲ್ಲಿ ಕುಟುಂಬದೊಂದಿಗೆ ಸಮಯ ಕಳೆಯಲು ಅವಕಾಶ ಕಡಿಮೆ ಆಗಿದೆ. ಕೆಲಸದ ಒತ್ತಡ, ಆರ್ಥಿಕ ಸಮಸ್ಯೆಗಳು, ವೈಯಕ್ತಿಕ ಸಮಸ್ಯೆಗಳು ಅಥವಾ ವೈಯಕ್ತಿಕ ನಿರೀಕ್ಷೆಗಳು ಇವುಗಳೆಲ್ಲವೂ ಸಂಬಂಧದ ಮೇಲೆ ಪರಿಣಾಮ ಬೀರುತ್ತಿವೆ. ಇದರ ಮಧ್ಯೆ ಪರಸ್ಪರ ಅರ್ಥ ಮಾಡಿಕೊಳ್ಳದೆ, ಮನಸ್ಸಿನಲ್ಲಿರುವುದನ್ನ ಹಂಚಿಕೊಳ್ಳದೆ ಹೋಗುವುದರಿಂದ ಸಮಸ್ಯೆಗಳು ಹೆಚ್ಚಾಗುತ್ತಿವೆ. ಆದರೆ ಈ ಪರಿಸ್ಥಿತಿಗೆ ನಮ್ಮಲ್ಲೇ ಪರಿಹಾರನೂ ಇರುತ್ತೆ. ಇಂದು ನಾವು ಕೆಲವು ಪ್ರಮುಖ ಸೂತ್ರಗಳನ್ನ ತಿಳ್ಕೊಳ್ಳೋಣ. ಅವುಗಳನ್ನ ಪಾಲಿಸಿದರೆ ಸಂಬಂಧ ಬಲವಾಗುತ್ತದೆ, ನೆಮ್ಮದಿ ಬರುತ್ತದೆ ಮತ್ತು ಸಂತೋಷ ಸಂಸಾರವನ್ನ ನಿರ್ಮಿಸಬಹುದು. ಇತ್ತೀಚೆಗೆ ಕಂಡುಬರುವಂತಹ ಕೆಲವು ಸಮಸ್ಯೆಗಳನ್ನು ನೋಡೋದಾದ್ರೆ, ಕೆಲಸದ ಒತ್ತಡದಿಂದ ಮನೆಗೆ ಬಂದಾಗ ಮಾತನಾಡಲು ಸಮಯ ಸಿಗುತ್ತಿಲ್ಲ. ಇನ್ನು ಆರ್ಥಿಕ ಒತ್ತಡದಿಂದ ಪರಸ್ಪರ ದೂರವಿರುವುದು, ಒಬ್ಬರ ಅಭಿಪ್ರಾಯಕ್ಕೆ ಮತ್ತೊಬ್ಬರು ಗೌರವ ನೀಡದೆ ವಾದಿಸುತ್ತಲೇ ಇರುವುದು, ಕುಟುಂಬ ಸದಸ್ಯರ ವರ್ತನೆಯಿಂದ ಮನಸ್ಸಿಗೆ ನೋವಾಗುತ್ತದೆ, ಆದರೆ ಅದನ್ನು ಹಂಚಿಕೊಳ್ಳದೆ ಅಂತರ ಹೆಚ್ಚಾಗುತ್ತದೆ. ಕೋಪದ ಕ್ಷಣದಲ್ಲಿ ಹೇಳಿದ ಮಾತಿನಿಂದ ಸಂಬಂಧಕ್ಕೆ ಗಂಭೀರ ಹಾನಿಯಾಗುತ್ತದೆ. ಇವುಗಳ ಫಲವಾಗಿ ವಿಚ್ಛೇದನದಂತಹ ಪರಿಸ್ಥಿತಿಗಳು ಎದುರಾಗುತ್ತಿವೆ. ವಿಶೇಷವಾಗಿ ಯುವ ದಂಪತಿಗಳು ಹೊಂದಾಣಿಕೆ ಮಾಡಲು ಹಿಂದೇಟು ಹಾಕುತ್ತಿರುವುದು ಕೂಡ ಗಮನಕ್ಕೆ ಬರುತ್ತಿದೆ. ಕೆಲವೊಮ್ಮೆ ಕ್ಷುಲ್ಲಕವಾದ ವಿಷಯ ಇರ್ಬೋದು. ಉದಾಹರಣೆಗೆ ಗೊರಕೆ ಹೊಡೆದ್ರೆ ವಿಚ್ಛೇದನ ತಗೊಳ್ಳೋದು, ಅಡುಗೆ ಸಮಸ್ಯೆ, ಶಾಪಿಂಗ್ ಅಭ್ಯಾಸ, ಇವುಗಳು ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಕಾರಣವಾಗಿವೆ. ಆದರೆ ನೆನಪಿಡಿ, ಸಮಸ್ಯೆಗಳನ್ನ ಮುಚ್ಚಿಡುವುದರಿಂದ ಸಮಸ್ಯೆ ಪರಿಹಾರವಾಗುವುದಿಲ್ಲ. ಅದರ ಬಗ್ಗೆ ತೆರವಾಗಿ ಮಾತನಾಡುವುದು, ಪರಸ್ಪರ ಬೆಂಬಲ ನೀಡುವುದು ಮುಖ್ಯವಾಗಿದೆ. ಈಗ ಇದಕ್ಕೆ ಪರಿಹಾರ ನೋಡೋದಾದ್ರೆ, ಗಂಡ ಹೆಂಡತಿ ಸಂಬಂಧ ಉತ್ತಮಗೊಳಿಸಲು ಈ ಸೂತ್ರಗಳನ್ನ ಪಾಲಿಸಬಹುದು. 1, ಪರಸ್ಪರರನ್ನ ಅರ್ಥ ಮಾಡಿಕೊಳ್ಳುವುದು. ಅಂದ್ರೆ ನೀವು ಸಂಗಾತಿಯ ಮಾತನ್ನು ಆಲಿಸುವಾಗ ಅವರ ಸ್ಥಾನದಿಂದ ನೋಡಿ, ಅವರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಿ. ತಕ್ಷಣ ತೀರ್ಪು ನೀಡುವುದಾಗ್ಲಿ ಅಥವಾ ಸಲಹೆ ನೀಡೋದು ಬೇಡ. ಮೊದಲು ಅವರ ಮಾತನ್ನ ಕೇಳಿ ನಂತರ ನಿಮ್ಮ ಅಭಿಪ್ರಾಯವನ್ನ ಹೇಳ್ಬೋದು. ಎರಡನೇ ಸೂತ್ರ ನೋಡೋದಾದ್ರೆ ಮುಕ್ತ ಸಂವಹನ. ದೈನಂದಿನ ಸಮಸ್ಯೆಗಳು, ಆರ್ಥಿಕತೆ, ಮಕ್ಕಳ ಶಿಕ್ಷಣ, ಕುಟುಂಬದ ಜವಾಬ್ದಾರಿ ಇವುಗಳ ಬಗ್ಗೆ ಸರಿಯಾಗಿ ಮಾತನಾಡಿ. ಸಮಸ್ಯೆಗಳನ್ನ ಅಡಗಿಸಬೇಡಿ. ಚಿಕ್ಕ ಸಮಸ್ಯೆ ದೊಡ್ಡದಾಗುವುದನ್ನ ತಪ್ಪಿಸಬಹುದು. ಇನ್ನು ಮೂರನೇ ಸೂತ್ರ ನೋಡೋದಾದ್ರೆ ಸಮಸ್ಯೆಗಳನ್ನ ಕೂಡಲೇ ಬಗೆಹರಿಸಿಕೊಳ್ಳಿ. ಇಂದಿನ ಸಮಸ್ಯೆಯನ್ನೇ ಇಂದೇ ಚರ್ಚಿಸಿ. ಹಳೆಯ ಘಟನೆಗಳನ್ನ ತಗೊಂಡು ಜಗಳ ಆಡುವುದರಿಂದ ಪ್ರಯೋಜನವಿಲ್ಲ. ಸಮಸ್ಯೆಗಳನ್ನ ಪರಿಹರಿಸಲು ಒಟ್ಟಾಗಿ ಪ್ರಯತ್ನಿಸಿ.
ಇನ್ನು ನಾಲ್ಕನೇ ಸೂತ್ರ ನೋಡೋದಾದ್ರೆ ಪರಸ್ಪರ ಗೌರವ ನೀಡುವುದು. ಅಂದ್ರೆ ಸಂಗಾತಿಯ ಅಭಿಪ್ರಾಯವನ್ನ ಗೌರವಿಸಿ, ಅವರ ಶ್ರಮವನ್ನ ಮೆಚ್ಚಿ, ಅವರ ಭಾವನೆಗಳನ್ನ ಹೀಯಾಳಿಸಬೇಡಿ, ಪ್ರೀತಿಯಿಂದ ವರ್ತಿಸಿ. ಇದು ಸಂಬಂಧವನ್ನ ಗಟ್ಟಿಗೊಳಿಸುತ್ತದೆ. ಇನ್ನು ಸೂತ್ರ ಕೊನೆಯದಾಗಿ ನೋಡೋದಾದ್ರೆ ಗುಣಮಟ್ಟದ ಸಮಯವನ್ನ ಕಳೆಯುವುದು. ಬ್ಯುಸಿ ಜೀವನದಲ್ಲಿದ್ದರೂ ಪ್ರತಿದಿನ ಕೆಲವು ನಿಮಿಷಗಳನ್ನ ಸಂಗಾತಿಯ ಜೊತೆ ಕಳೆಯಿರಿ. ಒಟ್ಟಿಗೆ ಊಟ ಮಾಡುವುದು, ವಾಕಿಂಗ್ ಮಾಡುವುದು ಅಥವಾ ಹೃದಯದಿಂದ ಮಾತನಾಡುವುದರಿಂದ ಸಂಬಂಧವನ್ನು ಆಳವಾಗಿ ತಟ್ಟುತ್ತೆ. ಇನ್ನು ಸಮಸ್ಯೆಗಳಿಗೆ ಸಹಾನುಭೂತಿ ತುಂಬಿದ ಪರಿಹಾರ ನೀಡಿ. ರಾಜಿ ಮಾಡಿಕೊಳ್ಳುವುದು ಸಂಬಂಧ ಉಳಿಸಲು ಅಗತ್ಯವಾದ ಗುಣ. ಕುಟುಂಬದ ಸಮಸ್ಯೆಗಳ ಮಧ್ಯೆ ಎಳೆದು ಮತ್ತಷ್ಟು ಸಮಸ್ಯೆ ಮಾಡಬೇಡಿ. ಪರಸ್ಪರ ಗುರಿಗಳನ್ನ ತಿಳಿದು ಒಂದಾಗಿ ಸಾಧಿಸಲು ಬೆಂಬಲ ನೀಡಿ. ದಂಪತಿಯಾಗಿ ಒಟ್ಟಿಗೆ ಕಲಿಯುವುದು, ಬೆಳೆಯುವುದು ಮುಖ್ಯವಾಗಿದೆ. ಸ್ನೇಹಿತರೆ, ಗಂಡ ಹೆಂಡತಿಯ ಸಂಬಂಧವು ಪ್ರೀತಿಯಿಂದ ಮಾತ್ರವಲ್ಲ, ಅರ್ಥ ಮಾಡಿಕೊಳ್ಳುವಿಕೆ, ಗೌರವ, ಸಂವಹನ ಮತ್ತು ಪರಸ್ಪರ ಬೆಂಬಲದಿಂದ ನಿರ್ಮಾಣವಾಗುತ್ತೆ. ಯಾವುದೇ ಸಂಬಂಧದಲ್ಲಿ ಸಮಸ್ಯೆಗಳು ಸಹಜ, ಆದರೆ ಅವನ್ನ ಹೇಗೆ ನಿರ್ವಹಿಸುತ್ತೇವೆ ಎಂಬುದೇ ಸಂಬಂಧವನ್ನ ಉಳಿಸಬಹುದು ಅಥವಾ ಮುರಿಯಬಹುದು ಎಂಬುದನ್ನು ನಿರ್ಧರಿಸುತ್ತದೆ. ಆದ್ದರಿಂದ ಇಂದೇ ಒಂದು ಸಂಕಲ್ಪ ಮಾಡಿ ನಿಮ್ಮ ಸಂಗಾತಿಯನ್ನ ಅರ್ಥ ಮಾಡಿಕೊಳ್ಳಲು ಆರಂಭಿಸಿ, ಅವರ ಮಾತನ್ನ ಆಲಿಸಿ, ಸಮಸ್ಯೆಗಳನ್ನ ಹಂಚಿಕೊಳ್ಳಿ, ಪ್ರೀತಿಯಿಂದ ವರ್ತಿಸಿ. ಈ ಸೂತ್ರವನ್ನ ಪಾಲಿಸಿದರೆ ನಿಮ್ಮ ಸಂಬಂಧಕ್ಕೆ ಖಂಡಿತವಾಗಿಯೂ ಬಲ ದೊರೆಯುತ್ತದೆ. ಜೀವನವನ್ನ ಸಂತೋಷದಿಂದ ಸಾಗಿಸಿ, ಸಂಬಂಧವನ್ನ ಗಟ್ಟಿಗೊಳಿಸಿ, ಪ್ರೀತಿಯಿಂದ ಬದುಕಿರಿ. ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ನೋಡಿ ಏನನ್ನಿಸ್ತು ಅಂತ ಕಮೆಂಟ್ನಲ್ಲಿ ಹಂಚ್ಕೊಳ್ಳಿ. Thank you.